Guys, ಕಣ್ಣಲ್ಲೆಲ್ಲ ನೀರು. ಮಾರ್ನಿಂಗ್ ಬೇಗ ಎದ್ದು ರೈಡು ಗೈಸ್, ರೈಡು. ಆದ್ರ ಈ ತರ ಮಾರ್ನಿಂಗ್ ಮಾರ್ನಿಂಗ್ ಒಳ್ಳೆ ಸೆಟ್ ಮಾಡಿಸ್ತಿದೀನಿ ಮಾತ್ರ ರಾಕಿನ. ಗಾಯ್ಸ್, ಇದೆಲ್ಲ ನೀವೇನ್ ನೋಡ್ತಿದೀರ ರೋಡು, ಒಂದ್ ಟೈಮಲ್ಲಿ ಆರ್ ಎಕ್ಸ್ ಇಲ್ದಲೇನೆ ತಿರ್ಗಾಡ್ಕೊಂಡು ಆ ಕಡೆ ಈ ಕಡೆ ಆರ್ ಎಕ್ಸ್ ನ ನೋಡ್ಕೊಂಡು ತಗೋಬೇಕು ಅಂತ ಓಡಾಡಿದ್ದು ರೋಡ್ ಇದು. ಎಲ್ಲಿ ಗೊತ್ತಾ ನನ್ ಫಸ್ಟ್ ರೂಮ್ ಇದ್ದಿದ್ದು? I think S, ಈ ಬಿಲ್ಡಿಂಗ್ ಏನ್ ಕಾಣ್ತಿದೆ ಇದ್ರ ಮೇಲ್ಗಡೆ ಫಸ್ಟ್. ಅವಾಗ ಇಲ್ಲೆಲ್ಲ ಓಡಾಡ್ಬೇಕಾದ್ರೆ ಆರ್ ಎಕ್ಸ್ ಗಳು ಇರೋದು. ಇಲ್ಲೊಂದ್ ಮೇಲೆಲ್ಲ ಒಂದಿತ್ತು. ನಾನು ಅದನ್ನ ನೋಡ್ಕೊಂಡು ಡೈಲಿ ನೋಡೋದು, ನಾನು ತಗೋಬೇಕು ನಾನು ತಗೋಬೇಕು ಅಂತ. ಆದ್ರೆ ಇವತ್ತು ಅದೇ ರೋಡಲ್ಲಿ ಜಾಕಿಲಿ ಹೋಗ್ತಾ ಇದೀನಿ. ಸುಮ್ನೆ ಸುತ್ತಾ ಇರೋದಷ್ಟೇ. ಬೆಳಿಗ್ಗೆ ಬೇಗ ಅಲ್ಲಿಂದ ಹೊರಟ್ ಬಂದಲ್ಲ, ಆರಾಮಾಗಿ ಸುತ್ತಾಡ್ತಾ ಇದೀನಿ ಸುಮ್ನೆ, ಇನ್ನೇನ್ ಮಾಡ್ಲಿ ಅಂತ. ಅಲ್ಲಾಸ್ ಬರೋಣ ಗುರು. ಒಂದ್ ಟೈಮಲ್ಲಿ ನಿಜ ಗುರು ಇಲ್ಲೆಲ್ಲ ಓಡಾಡಿದೀನಿ ಬೈಕ್ ಇಲ್ಲೇ ನಡೆದಾಡ್ಕೊಂಡು. ಆರ್ ಎಕ್ಸ್ ಬೇಕು ಅವಾಗ. ಆ ಕನ್ಸು ನನ್ಸಾಗಿದ್ರೆ ಹೋಗ್ತಿರ್ಬೇಕಾದ್ರೆ ಆಗೋ ಖುಷಿ ಇದೆಯಲ್ಲ. ಹ್ಮ್ ಗೇಟ್ ಗೇರ್ ಡೌನ್ ಮಾಡ್ದಂಗೆ ಮಾಡ್ದಂಗೆ ಪಿಕಪ್ಪಿಗೆ ಬರ್ತೀವಿ. ಪಿಕಪ್ಪಿಗೆ ನಮ್ ಸರ್ಕಲ್ ನಾಲ್ಕು ದಿಕ್ಕಿದೆ, ನಾಲ್ಕು ದಿಕ್ಕಲ್ಲಿ ಎಲ್ಲಿಗಾದ್ರೂ ಹೋಗಪ್ಪ. ಬಟ್ ಅಲ್ಲೆಲ್ಲ ಬರ್ಬೇಕಾದ್ರೆ ಒಳ್ಳೆ ಸಿಕ್ಸ್ಟಿಲಿ ಬರ್ಬೇಕಾದ್ರೆ ಖುಷಿ ಆಗೋದು, ಮಸ್ತ್ ಆಗಿರೋದು. ಅಯ್ಯೋ, ಒಂದಿನ ಈ ರೋಡಲ್ಲಿ ವ್ಲಾಗ್ ಮಾಡ್ಬೇಕು ಅಂತ ಆಸೆ ಇತ್ತು. ಒಂದ್ ಫ್ಲೈ ಬೈ ಕೊಡ್ಬೇಕು, ಇವಾಗೆಲ್ಲ ಕೊಡಕ್ಕಾಗಲ್ಲ. ಇನ್ನು ಸ್ವಲ್ಪ ಇವಾಗೊಂದು ಸಿಕ್ಸ್ ಫಾರ್ಟಿ ಅನ್ಕೊಂತೀನಿ, ಒಂದ್ ಸಿಕ್ಸಿಗೆಲ್ಲ ಆದ್ರೆ ಓಕೆ. ಒಳ್ಳೆ ಫ್ಲೈ ಬೈ ಕೇಳ್ದಂಗ್ ಕೊಡ್ಬೋದು ಇಲ್ಲಿ. ಖಾಲಿ ಇರೋ ಸ್ವಲ್ಪ ರೋಡು ಇವಾಗ ನೋಡಿ ಎಷ್ಟ್ ಚೆನ್ನಾಗಿ ಇವಾಗ್ಲೇ. ನಮ್ಮ ಹುಲಿ ನಿಲ್ಸಕ್ ಜಾಗ ಇದೆಯಲ್ಲ, ನೋಡ್ಕೊಬರೋಣ ಫಸ್ಟ್. ಇಲ್ಲ ಏನ್ ನೆಗಿಬೇಕಾ ಹಾರ್ಬೇಕಾ? ಆ, ರಾಕಿ ನೈಟಿಂದ ಓಡಿ ಓಡಿ ಸುಸ್ತಾಗಿದೆ ಪಾಪ. ನಾನು ನೈಟ್ ಮಲಗಿದ್ದೆ ಎಷ್ಟೊತ್ತಿಗೆ ಅಂದ್ರೆ ಒಂದು ಮೂರು ಗಂಟೆ ಆಗಿರ್ಬೋದು ಅನ್ಕೊಂತೀನಿ. ಗಾಯ್ಸ್, ಇದು ಏನ್ ಗೊತ್ತಾ ಮಜಾ ಇದು, ನನಗೆ ಕೀ ಹಾಕಿದೆ, ನಂಗೆ ಅದೇ ಒಳಗ್ ಹಾಕ್ಬೇಕು ಗೊತ್ತಲ್ಲ ಹುಡುಗರದು ಏನ್.
ಮಾಡ್ಬೇಕು ಅಂತ ಹತ್ತು ನೆಗೆ ಅಷ್ಟೇ. ಅಯ್ಯೋ, ಹೆಲ್ಮೆಟ್ ಮೌಂಟ್ ಬೇರೆ ಹಾಕೊಂಡು ಹಿಂಸೆ ಮಚ್ಚ. ಕಳ್ಳರು ಕಳ್ಳರಾಗ್ತೀವಿ ನಾವು ಒಂದೊಂದ್ಸಲಿ ನಮ್ ಗಾಡಿ ನಾವೇ ಇಳ್ಸಕ್ಕೆ.
Welcome to home ಮಚ್ಚ. ಇವಾಗ ಬಂದ? ಎಲ್ಲಿ ಹೋಗಿದ್ದೆ ನೈಟು? ನಾವೆಲ್ಲ ಕಣ ಸದ್ಯಕ್ಕೆ ಇಲ್ಲೇ ಹಾಕ್ಬೇಕು. ಅಂಕಲ್ ಗಾಡಿ ತೆಗೆದ್ಮೇಲೆ ಇಲ್ಲಿ ಹಾಕ್ತೀನಿ. ಬನ್ನಿ ಮನೆಗೆ ಒಂದು ರೌಂಡು. ಗಾಡಿ ಹಾಕೋಣ ಹೊಡಿತೀವಿ ಸಫಿಷಿಯೆಂಟಾಗಿ. ಅಯ್ಯೋ ಕೀ ಎಲ್ಲ ಸ್ಟಾರ್ಟ್ ಮಾಡೋದಂತ ಇಲ್ಲಿಂದ ಇಲ್ಲಿಗೆಲ್ಲ ಸ್ಟಾರ್ಟ್ ಮಾಡೋದು. ಇದೆಲ್ಲ ಸೇವಿಂಗ್ಸ್ ಪೆಟ್ರೋಲ್ ಹಚ್ಚು. ಮತ್ತೆ ನೀನು ಇಲ್ಲಿ ಮಲಗಿದ್ರು ಅಂಕಲ್ ಗಾಡಿ ತೆಗಿಯೋ ತನಕ ಹಿಂಸೆನೆ. ಪೆಟ್ರೋಲ್ ಆಫ್ ಆಗಿಲ್ಲ.
ಗುಡ್ ಮಾರ್ನಿಂಗ್ ಮಚ್ಚ. ವಾಶ್ ಮಾಡೋಣ ಇವತ್ತು? ಸರಿ ಮಾಡೋಣ. ರೆಸ್ಟಿಗೆ ಬರ್ತೀನಲ್ಲ, ಅವಾಗ ವಾಶ್ ಮಾಡಿ ನಿನಗೂ ನನಗೂ ಮತ್ತೊಂದು ವೀಡಿಯೋ ಎಡಿಟ್ ಮಾಡೋಕ್ಕಿದೆ, ಅದು ಮಾಡಿಬಿಟ್ರೆ ಬ್ಲಾಗ್ ಕಂಪ್ಲೀಟ್ ಆಗುತ್ತೆ. ಏನಂತೀಯ? ಹುಲಿ ಎಲ್ಲ ಸೌಂಡ್ ಬರ್ತಿದೆ, ಚೂರು ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ತಲೆ ಎಲ್ಲ ಗಟ್ಟಿನೇ ಇದೆ. I think ಬುಷ್ಗಳು ಗೊತ್ತಾಗ್ತಿಲ್ಲ, ಚೆಕ್ ಮಾಡ್ಸೋಣ ಮಚ್ಚ, ಬರ್ತೀನಿ. ಇವಾಗ ನಾನು ನಮ್ಮ ರೂಮಿಗೆ ಹೋದರೆ ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ಅಣ್ಣ ಮಲಗಿರ್ತಾರೆ. ಇಷ್ಟೊತ್ತಿಗೆ ಮೋಸ್ಟ್ಲಿ ಏಳು ಗಂಟೆಗೆಲ್ಲ ಎದ್ದಿರ್ಬೋದು ಅಂತ ಅನ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಾಂದ್ರೆ ಮೇಲೆ ಓ ಲಲ್ಲಿ ಇಲ್ಲಿ ಯಾಕೆ ಎದ್ರಿಕೆ ಎದ್ದಾಯ್ತು ಅಷ್ಟು ಬೇಗ ಇಬ್ರು? ನಿನ್ನೆ ಸಂಡೇ ಮುಗಿಸಿ ಆರಾಮಾಗಿ ಎದ್ದಿಯೋ ಬೇಗ. ಸುಮ್ಮನೆ ಸುಮ್ಮನೆ ಸುಮ್ಮನೆ, ಸಾಕು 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 ಸಾಕು. ನಾನು ಹೇಳಲಿಲ್ವಾ ರಾಕಿಗೆ ಜಾಗ ಸಿಗುತ್ತೆ ಅಂತ, ಬಟ್ ಸೆಂಟ್ರಲ್ ಸಿಕ್ಕಿದೆ. ಆದ್ರೆ ನಾವು ಈ ಕಡೆ ತುಳಿ, ನಮ್ದು ಆ ಕಡೆ ಹಾಕೋಣ ನೋಡೋಣ. ನಮ್ಮ ರೂಮಲ್ಲಿ ನೈಟ್ ಚಿಕನ್ ಬಿರಿಯಾನಿ ಮಾಡಿದ್ರು. ಲೈಟಾಗಿ ಏನಾದ್ರು ಒಂಚೂರು ಕೆಬಕ್ಕ ತಿನ್ನಕಾತ ತಿನ್ಕೊಂಡ್ಬಂದ್ಬಿಡೋಣ. ನೈಟ್ ರೈಡ್ ಮಾಡಿ ಬೆಳಿಗ್ಗೆ ಎದ್ದು ಹೊರಟಿ ಬಂದು ನಮ್ಮ ಔಟ್ಲೆಟು. ಗೈಸ್, ನನ್ನ ವಿಡಿಯೋದಲ್ಲಿ ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಒಂದು ಟೂ ಡೇಸ್ ಬ್ಯಾಕ್ ಅನ್ಸುತ್ತೆ, ಇಪ್ಪತ್ತು ರೂಪಾಯಿ ಚಿಕನ್ ತಂದು ಹೋದೆ ಮಧ್ಯಾಹ್ನಕ್ಕೆ ಅಂತ. ಇಪ್ಪತ್ತು ರೂಪಾಯಿ ಯಾವ್ದು ಗುರು ಬರುತ್ತೆ ಚಿಕನ್ ಅಂತ ಕೇಳಿರ್ತೀರಲ್ಲ, ಅದನ್ನ ಇವತ್ತು ತೋರಿಸ್ತೀನಿ ರೀ. ಇದು ಬಾಕ್ಸು, ಈ ಬಾಕ್ಸಲ್ಲಿ ಜನತಾ ಚಿಕನ್ ಅಂತ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಬನ್ನಿ. ಇದ್ರಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ, ಅಲ್ಲಿ ಕಾಣ್ತಿದ್ಯಾ ಅಷ್ಟು ಐಟಮು, ಅಷ್ಟು ಐಟಮ್ನ ಒಂದ್ ಚಿಕನ್ ಇಂದ ಫುಲ್ ಸಪ್ರೇಟ್ ಮಾಡಿರ್ತಾರೆ. ಕೊನೆಗೆ ಉಳಿಯೋದೇ ಈ ಬೋನು. ಬಟ್ ಈ ಬೋನಲ್ಲಿ ಇಲ್ಲಿ ಮಾಂಸ, ಈ ಸೈಡ್ ಮಾಂಸ, ಮತ್ತೆ ಇದು ಮಾಂಸ. ಚೆನ್ನಾಗಿ ಪೀಸ್ನ ಕಟ್ ಮಾಡ್ಕೊಂತ ಹೋದ್ರೆ ಕಬಾಬಿಗೆ ಗ್ರೇವಿಗೆಲ್ಲ ಮಸ್ತಾಗಿರುತ್ತೆ. ಮತ್ತೆ ಸೂಪ್ ಮಾಡೋದು ಇದರಲ್ಲೇ. ಸೊ ಇದ್ರ ಪ್ರೈಸ್ ಎಪ್ಪತ್ತು ರೂಪಾಯಿ ನಮಗೆ ಸಿಗುತ್ತೆ. ಅದಕ್ಕೆ ಒಂದು ಇಪ್ಪತ್ತು ರೂಪಾಯಿ ತಗೊಂಡು ಹೋದ್ರೆ ಒಂದು ಟೂ ಏಯ್ಟಿ ಗ್ರಾಮ್ ಅಲ್ಲಿ ಸಿಕ್ಕಿದ್ರೆ ಚಿಕನ್ ತಿಂದಂಗಿರುತ್ತೆ, ಚೆನ್ನಾಗಿರುತ್ತಲ್ಲ. ಇಲ್ಲಿ ತಿಂದ್ಬಿಟ್ಟು ನಾವೇ ಬದುಕಿದೀವಿ ಬೇಕಾದ್ರೆ ನೋಡಿ.
ಆ ಥರ ಅಲ್ಲ, ತಿನ್ಬೋದು ಆರಾಮಾಗಿ ನಾವು. ಹ್ಮ್, ಎಲ್ಲ ತಿನ್ನೋದೆ. ಈ ಬೆಳಿಗ್ಗೆ ಒಂದು ಜಂತ ಚಿಕನ್ ಅಂತ ತೋರ್ಸೋದ್ನಲ್ಲ, ನಾವು ಕಟ್ ಮಾಡ್ಕೊಂಡ್ರೆ ನಮಗೆ ಹೆಂಗಿರುತ್ತೆ ಅಂತ ನೋಡಿ. ಇವಾಗ ಚಿಕನ್ ತೋರಿಸ್ತೀನಿ. ಗ್ಲೌಸ್ ಹಾಕೋಣ ಇರಿ. ಕಾಣ್ತಾ ಇದೆಯಾ? ಇದನ್ನ ನೋಡೋಕ್ಕೆ ನಾರ್ಮಲ್ ಚಿಕನ್ ನೋಡಿ, ಮಾಂಸ ವಿತ್ ಬೋನ್ ಸೇಮ್ ವಿತ್ಕಿನ್ ಚಿಕನ್ ಥರನೇ ಪೀಸ್ಗಳು ನಾವು ಹೊಡ್ಕೊಂಡ್ರೆ ಮಸ್ತಾಗಿರುತ್ತೆ ತಿನ್ನೋಕ್ಕೆ. ಬರೀ ಬೋನ್ ಅನ್ಸಲ್ಲ. ಇದು ನೋಡಿ, ಇದೆಲ್ಲ ಮಾಂಸನ ತೆಗ್ದಿರೋದು. ನನ್ನ ವ್ಲಾಗ್ ಇದ್ದಿದ್ದೆ ಈ ದಿನದ ಇಷ್ಟೇ ಅನ್ಕೊಳ್ಳಿ, ಬಟ್ ನಾಳೆ ವ್ಲಾಗ್ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ.